ಕೈಲಾದಷ್ಟು ಸೇವಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ದಿನಾಂಕ ಒಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಂದು ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿರುವ ಗೌರವಾನ್ವಿತ ಬಿ. ಝಡ್ ಜಮೀರ್ ಅಹಮದ್ ಖಾನ್ ರವರಿಗೆ ಸಮರ್ಪಣಾ ರೂಪವಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ದಿನಾಂಕ ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನ ರಾಯಪುರಂನ ಸಂತರಾಯಪ್ಪ ಮತ್ತು ಚಿನ್ನಪ್ಪ ದೇವಾಲಯದ ಆವರಣದಲ್ಲಿ ಆಯೋಜಿಸಲಾಗಿತ್ತು.
Sir, actually first of all ನನ್ನ ಹೆಸರು ಸುರೇಶ್ ಅಂತ ಹೇಳಿ. ನಾವು ಮೂಲತಃ ಲಯನ್ಸ್ ಕ್ಲಬ್ಬಿಂದ ಬಂದಿದ್ದೀವಿ. ಲಯನ್ಸ್ ಕ್ಲಬ್ ಕಡೆಯಿಂದ ಸ್ಥಳೀಯರು ನಮಗೆ ಫೋನ್ ಮಾಡಿ ಸರ್ ರಿಕ್ವೆಸ್ಟ್ ಮಾಡೋದು, ಇಲ್ಲಿ ತುಂಬ ಬಡವರು ಬಗ್ಗರಿದ್ದಾರೆ, ನಾವು ಈ ಥರ ಶಾಸಕರು ಬರ್ತಡೆಗೆ ಈ ಥರ ಜನಗಳಿಗೆ ಉಪಯೋಗ ಆಗೋ ಥರ ಏನಾದರೂ ಮಾಡಿಕೊಡಿ ಅಂತ. ಸಾಹೇಬರು ಎಲ್ಲ ರೆಡಿ ಮಾಡಿದರು. ಹೇಳಬೇಕು ಅಂದರೆ ಇಲ್ಲೆಲ್ಲ ಇಷ್ಟ ಆರ್ಗನೈಸ್ ಮಾಡಿರೋದೆಲ್ಲ ಈ ಸ್ಥಳೀಯರೇ. ನಮ್ದು ಏನು ಪಾತ್ರ ಅಂದರೆ ಅಷ್ಟೇ, ಹಾಸ್ಪಿಟಲ್ ಟೀಮ್ನ ಕಮ್ಯುನಿಕೇಟ್ ಮಾಡಿ ಇಲ್ಲಿ ಕರ್ಕೊಂಬಂದು ನಾಲ್ಕು ಜನಕ್ಕೆ ಅನುಕೂಲ ಮಾಡೋದನ್ನ ನಮಗೆ ಒಪ್ಸಿದ್ರು. ಈ ಮೂಲತಃ ಸ- ಆ, ಶಂಕರ ಹಾಸ್ಪಿಟ್ಲ್ ಕಣ್ಣಿಗೆ ಬಂದಿದ್ದಾರೆ. ಮುತ್ತೂಟ್ ಫೈನಾನ್ಸಿಂದ ಒಂದು ಸಿ ಎಸ್ ಆರ್ ಪ್ರಾಜೆಕ್ಟಲ್ಲಿ ಅವರು ಬಿಫೋರ್ ಫಾಸ್ಟಿಂಗ್ ಶುಗರು, ಕ್ರಿಯಾಟಿನು ಮತ್ತು ಕೊಲೆಸ್ಟ್ರಾಲ್. ಮೇನ್ ಕೊಲೆಸ್ಟ್ರಾಲ್ ಏನಕ್ಕೆ ಮಾಡ್ತಾ ಇದ್ದೀವಿ ಅಂದರೆ, ಇವಾಗ ಈ ನಡುವೆ ತುಂಬ ಕೇಳ್ಪಟ್ಟಿರ್ಬೋದು ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತಾ ಇದೆ ಅಂತ. ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗೋ ಕಾರಣನೇ ಕೊಲೆಸ್ಟ್ರಾಲ್. ಕೊಲೆಸ್ಟ್ರಾಲ್ ಬಾಡಿಯಲ್ಲಿ ಜಾಸ್ತಿ ಆದಷ್ಟು ಹಾರ್ಟ್ ಪೈಪ್ಸ್ ಬ್ಲಾಕ್ ಆಗುತ್ತೆ. ಅದೇ ಅದೇ ರೀತಿಯಿಂದ ಅದೊಂದು ಮೇಜರ್ ಕಾರಣ. ಆಮೇಲೆ ತುಂಬ ಜನಕ್ಕೆ ಥೈರಾಯ್ಡ್ ಇರ್ತವೆ, ಥೈರಾಯ್ಡು ಗೊತ್ತಾಗಲ್ಲ ಯಾರಿಗೂ, ಅದಕ್ಕೆ ಥೈರಾಯ್ಡ್ ಟೆಸ್ಟು ಮಾಡ್ತೀವಿ. ಬಿಫೋರ್ ಫಾಸ್ಟಿಂಗ್ ಶುಗರು ಎಲ್ಲನೂ ಒಂದು ರ್ಯಾಂಡಮ್ ಆಗಿ ಎಲ್ಲ ರೆಡಿಗಳು ಚೆಕ್ ಮಾಡಿದೆ. ಆಮೇಲೆ ಇದಕ್ಕೆ ನೆಕ್ಸ್ಟ್ ಲೆವೆಲ್, ಆಮೇಲೆ ಶು ಖಾಲಿ ಹೊಟ್ಟೆ ಆದಮೇಲೆ ರ್ಯಾಂಡಮ್ ಶುಗರ್ ಮಾಡಿಸಿದ್ದೀವಿ. ರ್ಯಾಂಡಮ್ ಶುಗರ್ಗೆ ಸ್ಪರ್ಶ ಹಾಸ್ಪಿಟಲ್ ಬಂದಿದ್ದಾರೆ, ಸ- ಸಾಗರ್ ಹಾಸ್ಪಿಟಲ್ ಬಂದಿದ್ದಾರೆ, ಇವರೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ಬಡವ್ರಿಗೆ ಹೆಲ್ಪ್ ಆಗಲಿ ಅಂತ ಸ್ಥಳೀಯರು ಆ, ಯಾರಿಗೆ ಅವಶ್ಯಕತೆ ಇದೆಯೋ ಫ್ರೀಯಾಗಿ ಆಪ್ರೇಷನ್ ಮಾಡ್ಸೋಕ್ಕಿಂತ ಹಿಡ್ದು ಅವ್ರು ಕರ್ಕೊಂಡೋಗಿ ಕರ್ಕೊಂಬಂದು ಬಿಡೋ ಜವಾಬ್ದಾರಿ ಒಪ್ಕೊಂಡಿದ್ದೀವಿ.
ನೀನು
ಆಮೇಲೆ ಫ್ರೀಯಾಗಿ ಕನ್ನಡಕ ಕೊಡೋದು ಜವಾಬ್ದಾರಿ ಒಪ್ಕೊಂಡಿದ್ದೀವಿ.
ಶಿಬಿರದಲ್ಲಿ ವಿವಿಧ ವಿಭಾಗದ ವೈದ್ಯಕೀಯ ತಪಾಸಣೆ ಹಾಗೂ ಸಲಹೆಗಳನ್ನು ನೀಡಲಾಯಿತು. ಸರಿಸುಮಾರು ಒಂದು ಸಾವಿರದ ಇನ್ನೂರ ಏಳು ಜನರು ಈ ಶಿಬಿರದ ಸದುಪಯೋಗ ಪಡೆದುಕೊಂಡು ಆರೋಗ್ಯದ ಬಗ್ಗೆ ಅರಿವು ಮತ್ತು ತಪಾಸಣೆ ಮಾಡಿಸಿಕೊಂಡರು.
ಇವಾಗ ಇಲ್ಲಿ ಬಂದ್ಬಿಟ್ಟು ನಾವು ಸನ್ Peter and Paul Welfare Association community ಮತ್ತು ಕೈಲ್ ಕೈಲಾಸ ಸೇವಾ ಟ್ರಸ್ಟ್ ಮತ್ತು ಬ್ರಹ್ಮಪುತ್ರ ಟ್ರಸ್ಟಿಂದ ಮೂರು ಜ ಮೂರು ಸಂಘದವರು ಸೇರಿ ಇದು ನಮ್ಮ ಇವತ್ತಿನ ಏನಿದೆ ಅದು ವಿಶೇಷವಾಗಿ ನಮ್ಮ ಜಮೀರ್ ಸರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಈ ಆ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ. ಮತ್ತು ಅವರು ನಮ್ಮ ಕ್ಷೇತ್ರದ ನಮ್ಮ ಪ್ರೆಸಿಡೆಂಟ್ ಸರ್ ಹೇಳಿದಂಗೆ ಝೇವಿಯರ್ನ ಈ ನಮ್ಮ ಕ್ಷೇತ್ರದಿಂದ, ನಮ್ಮ ಚಾಮರಾಜಪೇಟೆ ಕ್ಷೇತ್ರದಿಂದ ಒಂದು ಹುಡುಗನ ಆಯ್ಕೆ ಮಾಡಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಮತ್ತು ಮೇಲೂ ನಮ್ಮ ಕ್ರಿಶ್ಚಿಯನ್ ಸಮ ಕನ್ನಡ ಡೆವಲಪ್ಮೆಂಟ್ ಕ್ರಿಶ್ಚಿಯನ್ ಕಮ್ಯುನಿಟಿಗೆ ಏನೇನು ಬೇಕೋ ಅದೆಲ್ಲ ದಯವಿಟ್ಟು ಅವ್ರ ಮುಖಾಂತರ ನಮ್ಮ ಕ್ಷೇತ್ರಕ್ಕೆ ಏನೇನು ತುಂಬ ಬಡ ಜನರ ಕ್ಷೇತ್ರ ಅಂದರೆ ನಮ್ಮ ಚಾಮರಾಜಪೇಟೆ ಕ್ಷೇತ್ರನೇ. ನಮ್ಮ ಕ್ರಿಶ್ಚಿಯನ್ ಕಮ್ಯುನಿಟಿ ಇಲ್ಲಿ ತನಕ ಯಾವುದೂ ಡೆವಲಪ್ಮೆಂಟ್ ಆಗಿಲ್ಲ. ಅಲ್ಲಿ ನಮ್ಮ ಕ್ಷೇತ್ರದಲ್ಲಿ ಬೇರೆಯೊಬ್ಬರೆಲ್ಲ ಡೆವಲಪ್ಮೆಂಟ್ ಆಗಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಚರ್ಚ್ಗಳು, ಎಜುಕೇಷನ್ ಚರ್ಚ್ಗಳೆಲ್ಲ ಇದೆ, ಬಟ್ ಎಜುಕೇಷನ್ ತುಂಬ ಹಿಂದುಳಿದ್ಬಿಟ್ಟಿದ್ದಾರೆ. ಎಜುಕೇಷನ್ ಮಾಡೋಕ್ಕೆ ಯಾರ ಕೈಲಿಂದಲೂ ಆಯ್ತಾ ಇಲ್ಲ. ಡಿಗ್ರಿ ಕಾಲೇಜಸ್ ಓದಬೇಕಂದ್ರೆ ತುಂಬ ಜನ ಕಷ್ಟಪಡ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ನಮ್ಮ ಎಮ್ ಎಲ್ ಎ ಸಾಹೇಬರು ಸ್ವಲ್ಪ ನಮ್ಮ ಚಾಮರಾಜ ವಿಶೇಷವಾಗಿ ತಮ್ಮ ಒನ್ ತರ್ಟಿ ಸೆವೆನ್ ವಾರ್ಡ್ ಮೇಲೆ ಸ್ವಲ್ಪ ಕಣ್ಣಿಟ್ಟು ದಯಮಾಡಿ ತೋರಿಸಿ ನಮಗೇನೇ ಬೇಕೋ ಅವಶ್ಯಕತೆಗಳೆಲ್ಲ ಪೂರೈಸಬೇಕಂತ ಈ ಟ್ರಸ್ಟ್ ಮುಖಾಂತರ ನಿಮ್ಮನ್ನು ವಿನಂತಿಸಿ ಬೇಡಿಕೊಳ್ಳುತ್ತೇನೆ.
ಶಿಬಿರ ಯಶಸ್ವಿಯಾಗಿ ನೆರವೇರಿಸಲು ಟ್ರಸ್ಟ್ ಸದಸ್ಯರು, ವೈದ್ಯರು ಹಾಗೂ ಸ್ವಯಂ ಸೇವಕರು ಕ್ರಿಯಾಶೀಲವಾಗಿ ಭಾಗವಹಿಸಿದ್ದರು.
ಇದು ಯಾವ್ದಾರ ಪ್ರಯುಕ್ತ ಅಂದರೆ ಜಮೀರ್ ಅಹಮದ್ ಇದೆ ಸರ್ ಅವರು ಇದ್ದಾರಲ್ಲ, ಎಮ್ ಎಲ್ ಎ, ಚಾಮರಾಜಪೇಟೆ ಕ್ಷೇತ್ರದ ಎಮ್ ಎಲ್ ಎ ಅವರು, ಅವರ ಆಗಸ್ಟ್ ಫಸ್ಟ್ ಹುಟ್ಟುಹಬ್ಬದಂದು ಇದು ಅವ್ರಿಗೆ ಅವ್ರು ಮಾಡ್ತಿರೋ ಕ್ಯಾಂಪು. ಏನು ಕ್ಯಾಂಪ್ ಅಂದರೆ ಇದು ಕಣ್ ಟೆಸ್ಟು ಮತ್ತು ಬಿ ಪಿ, ಶುಗರು ಮತ್ತು ಥೈರಾಯ್ಡ್ ಈ ಟೆಸ್ಟು. ಯಾಕಂದ್ರೆ ಯಾಕೆ ಈ ಕ್ಯಾಂಪ್ ಹಾಕಿದ್ದಾರೆ ಅಂದರೆ ಬಹು ಜನ ತುಂಬ ಬಡವರು ಇದ್ದಾರೆ, ಅವ್ರಿಗೆ ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆ ಹೋಗಿ ಹತ್ತಿ ಇಳಿದು ಮತ್ತು ಏನು ಎತ್ತ ಅಂತ ಗೊತ್ತಾಗಲ್ಲ. ಕಷ್ಟದಲ್ಲಿ ಇದ್ದ ಇರೋರಿಗೋಸ್ಕರ ಜಮೀರ್ ಅಹಮದ್ ಸರ್ ಅವರು ನಮಗೋಸ್ಕರ ಮಾಡ್ತಾ ಇರೋ ಕ್ಯಾಂಪು. ಇದನ್ನು ಬಂದು ನಡೆಸ್ಕೊಡ್ತಾ ಇರೋರು ಝೇವಿಯರ್ ಸರ್ ಅವರು. ಓಕೆನಾ? ತುಂಬ ಧನ್ಯವಾದಗಳು.
ಸೇವೆಯೊಂದೇ ಸಾರ್ಥಕತೆ ಎಂಬ ಧ್ಯೇಯದೊಂದಿಗೆ ಟ್ರಸ್ಟ್ ನಿರಂತರವಾಗಿ ಇಂತಹ ಸಾಮಾಜಿಕ ಕಾರ್ಯಗಳನ್ನು ಕೈಗೊಳ್ಳುತ್ತಿದೆ.
ಸಂತ ರಾಯಪ್ಪ ಮತ್ತು ಚಿನ್ನಪ್ಪ ಸಮಾಜ ಸೇವಾ ಸಮಿತಿ ಹಾಗೂ ಕೈಯಲಾದಷ್ಟು ಸೇವಾ ಚಾರಿಟಬಲ್ ಟ್ರಸ್ಟ್ ಮುಖಾಂತರ ನಮ್ಮ ಸಂತ ರಾಯಪ್ಪ ಚಿನ್ನಪ್ಪ ದೇವಾಲಯ ಜಗಜೀವನ ರಾಮನಗರ ಆವರಣದಲ್ಲಿ ನಾವು ಇವತ್ತು ಫ್ರೀ ಹೆಲ್ತ್ ಕ್ಯಾಂಪ್ ಅಂತ ಒಂದು ಮಾಡಿದ್ದೀವಿ. ಈ ಹೆಲ್ತ್ ಕ್ಯಾಂಪಲ್ಲಿ free sugar test, free blood test, free cholesterol test ಹಾಗೂ ಫ್ರೀ ಕಣ್ ಟೆಸ್ಟು. ಫ್ರೀ ಕಣ್ ಟೆಸ್ಟಲ್ಲಿ ಯಾರಿಗಾನ ಪೊರೆ ಇದ್ದರೆ ಫ್ರೀ ಆಪರೇಷನ್ನು, ಇಷ್ಟು ಟೆಸ್ಟ್ಗಳನ್ನು ಮಾಡ್ತಾಯಿದ್ದೀವಿ. ಇದು ಏನಕ್ಕೆ ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ ಅಂದರೆ, ದಿನಾಂಕ ಒಂದು ಎಂಟು ಇಪ್ಪತ್ತೈದರಂದು ಮಾನ್ಯ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಝಡ್ ಎಫ್ ಜಮೀರ್ ಅಹಮದ್ ಖಾನ್ ರವರದ ಹುಟ್ಟುಹಬ್ಬದ ಪ್ರಯುಕ್ತ ಇದನ್ನು ನಾವು ಹಮ್ಮಿಕೊಂಡಿದ್ದೀವಿ.
ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಅವ್ರದ ಒಂದನೇ ತಾರೀಕು ಹುಟ್ಟಿದ ಹಬ್ಬ. ಈ ಹಬ್ಬದ ಪ್ರಯುಕ್ತ ನಾವು ಇಲ್ಲಿ ಈ ರಾಯಪುರ ಸೆಂಟ್ ಪೀಟರ್ ಪಾಲ್ ಚರ್ಚಲ್ಲಿ ಫ್ರೀ ಹೆಲ್ತ್ ಕ್ಯಾಂಪು ಏರ್ಪಡಿಸಲಾಗಿದೆ. ಈ ಕೈಲಾದಷ್ಟು ಟ್ರಸ್ಟು ಮತ್ತು ಸೆಂಟ್ ಪೀಟರ್ ಪಾಲ್ ಸೇವಾ ಸಮಿತಿ, ಬ್ರಹ್ಮಪುತ್ರ ಮಿತ್ರರ ಸಂಘದ ವತಿಯಿಂದ ನಾವು ಒಂದು ಈ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಅದರಲ್ಲಿ ಮೊಟ್ಟ ಮೊದಲಾಗಿ ನಮ್ಮ ಕ್ರಿಶ್ಚಿಯನ್ಸ್ ಕಮಿಟಿ ಸಮಿತಿ ಒಂದು ರಚಿಸಿ ಅದರಲ್ಲಿ ನಮ್ಮ ಜಾವೇರ್ನ ಡೈರೆಕ್ಟರ್ ಮಾಡಿದ್ದಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಈ ಡೈರೆಕ್ಟ್ ಮಾಡಿದ್ದ ಒಂದು ಇದಕ್ಕೋಸ್ಕರ ಜಮೀರ್ ಅಹಮದ್ ಅವರಿಗೆ ನಾವು ತುಂಬ ಸಂತೋಷ ವ್ಯಕ್ತಪಡಿಸಿದ್ದೇವೆ. ನಮ್ಮ ಜಾವೇರ್ ಅವರು ಈ ಫ್ರೀ ಹೆಲ್ತ್ ಕ್ಯಾಂಪ್ ಮುಖಾಂತರ ಇಲ್ಲಿ ಬಡ ಜನರಿಗೆ ಸೇವೆ ಮಾಡಿ ಅವರಿಗೆ I checkup, B P, sugar, ಕಣ್ಣು ಆಪ್ರೇಷನ್ನು, ಏನೋ ಒಂದು ಬಡವರಿಗೆ ಆಗದೇ ಇರೋ ಕನ್ನಡ ಕನ್ನಡಕ ಕಣ್ಣು ಇಲ್ದವ್ರಿಗೆ, ಕಣ್ಣು ಪ್ರಾಬ್ಲಮ್ ಇರೋರಿಗೆ ಆಪ್ರೇಷನ್ ಮಾಡಿ ಅವರಿಗೆ ಕನ್ನಡಕ ಕೊಡೋ ವ್ಯವಸ್ಥೆ.
ಕನ್ನಡಕವನ್ನು ಫ್ರೀಯಾಗಿ ಕೊಡ್ತಾ ಇದ್ದಾರೆ.
ಮತ್ತು ಹೆಲ್ತಲ್ಲಿ ಏನೇನು ಪ್ರಾಬ್ಲಮ್ ಇದೆ, ದೊಡ್ಡ ದೊಡ್ಡ ಪ್ರಾಬ್ಲಮ್ ಇದ್ದರೆ ಅದು ಬಡವರಿಗೆ ಆಗದೇ ಇರೋ ಕೆಲಸನ ನಮ್ಮ ಜಾವಿಯವರು ನಮ್ಮ ಜಮೀರ್ ಅಹಮದ್ ಮುಖಾಂತರ ಲಿಂಕ್ ಮಾಡಿ ಅದು ಎಂಥ ಎಂಥ ಒಂದು ಆಪ್ರೇಷನ್ ಇದ್ರೂ ಮಾಡೋಕ್ಕೆ ಸಿದ್ಧವಾಗಿದ್ದಾರೆ.